ನೋಡಿ, ಇಪ್ಪತ್ತು ರೂಪಾಯಿ ನೋಟ್ಗೂ ನಾವು ಈಗಿರ್ತಕ್ಕಂಥ ಜಾಗಕ್ಕೂ ಭಾಳ ಸಂಬಂಧ ಇದೆ. ಅದೇನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಇಲ್ಲೊಂದು ಚಿತ್ರ ಕಾಣಿಸ್ತದೆ ಇಪ್ಪತ್ತು ರೂಪಾಯಿ ನೋಟಲ್ಲಿ, ಇಲ್ಲಿ ಎಲ್ಲೋರ ಕೇವ್ಸ್ ಅಂತ. ಸೊ ಎಲ್ಲೋರ ಅಂದಿದ ತಕ್ಷಣ ನೀವೆಲ್ಲರೂ ಪದ್ಯದಲ್ಲಿ ಅಥವಾ ವರ್ಡ್ಸಲ್ಲಿ, ಸಿನಿಮಾದಲ್ಲಿ, ಹಾಡುಗಳಲ್ಲೆಲ್ಲ ನೋಡಿರ್ತೀರ. ಅಜಂತ ಎಲ್ಲೋರ ಚಿತ್ತಾರ ಶಿಲೆಯಲ್ಲಿ ಅಂತ ಒಂದು ಹಾಡೇ ಇದೆ. ಎಲ್ಲಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಸೊ ಇವತ್ತು ನಾವಿರ್ತಕ್ಕಂಥದ್ದು ಇದೇ ಪ್ಲೇಸ್ ನೋಡಿ, ಎಲ್ಲೋರ ಕೇವ್ಸ್ ಅಂತ. ಇದು ವಿಶ್ವದಲ್ಲೇ ಅತ್ಯಂತ ವಿಶಿಷ್ಟವಾದಂಥ ಸ್ಥಾನ ಪಡ್ಕೊಂಡಿರೋದಂತಂದ್ರೆ ಎಲ್ಲೋರ. ಇದು ಒಂದೇ ಸಿಂಗಲ್ ಬಂಡೆನಲ್ಲಿ ಕೆತ್ತಿರ್ತಕ್ಕಂಥದ್ದು. ಇಲ್ಲಿ ರಾಮಾಯಣ ಒಂದ್ ಕಡೆ ಹೇಳುತ್ತೆ, ಮತ್ತು ರಾಮಾಯಣ ಮಹಾಭಾರತ ಅಂತ ಹೇಳ್ಬಿಟ್ಟು ಒಂದು ಚಿತ್ರದಲ್ಲಿ ಹೇಳ್ತಾರೆ. ಇಲ್ಲಿ ಪ್ರತಿ ಒಂದು ಚಿತ್ರನೂ ಕತೆ ಹೇಳೋಂಥದ್ದು. ಇದನ್ನ ಯಾಕೆ ಇಲ್ಲಿ ಮುದ್ರಿಸಿದ್ದಾರೆ ಅಂತಂದ್ರೆ ಇಪ್ಪತ್ತು ರೂಪಾಯಿ ನೋಟ್ನಲ್ಲಿ ಈ ಒಂದು ನೋಟು ಪ್ರತಿದಿನ ಜನರು ಯೂಸ್ ಮಾಡ್ತಾ ಇರ್ತಾರೆ. ಇದು ನೋಡಿದಾಗಾದ್ರೂ ನಮ್ಮ ಒಂದು ದೇಶದಲ್ಲಿ ಈ ಥರದೊಂದು ಸ್ಥಳ ಇದೆ, ಈ ಸ್ಥಳಕ್ಕೆ ಉಳಿಸ್ಕೋಬೇಕು ನಾವು, ಆ ನಿಟ್ಟಿನಲ್ಲಿ ಏನು ಮಾಡಿದ್ದಾರೆ, ಇಲ್ಲೊಂದು ಪ್ರಿಂಟ್ ಮಾಡಿದ್ದಾರೆ ಎಲ್ಲೋರ ಕೇವ್ಸ್ ಅಂತ. ಈ ವಿಷಯ ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ. ಈ ವಿಡಿಯೋನ ನೋಡಿ ನಿಮ್ಗೆ ಏನು ಅನಿಸ್ತು ಈ ಒಂದು ಇದ್ರ ಬಗ್ಗೆ, ಅಥವಾ ನಿಮ್ಗೆ ಏನಾದ್ರು ಯಾವಾಗಾದ್ರು ಪಾಸಿಬಲ್ ಅನ್ಸಿದ್ರೆ ಈ ಒಂದು ಸ್ಥಳಕ್ಕೆ ಬನ್ನಿ, ಒಂದು ಹೊಸ ಲೋಕಕ್ಕೆ ಹೋದಂಥ ಅನುಭವ ಆಗುತ್ತೆ. ಪ್ರತಿ ಒಂದು ಚಿತ್ರ ಇಲ್ಲೊಂದು ಏನು ಕೆತ್ತನೆ ಮಾಡಿದ್ರೆ ಅದೊಂದೊಂದು ಕತೆ ಹೇಳುತ್ತೆ. ಇಲ್ಲಿ ಗಣೇಶ ಇದ್ದಾನೆ, ಲಕ್ಷ್ಮಿ ಇದ್ದಾಳೆ, ಮತ್ತೆ ದುರ್ಗಿ ಇದ್ದಾಳೆ. ನಮ್ಮ ಸ್ಟೇಟ್ಗೂ ಕೂಡ ಕನೆಕ್ಟ್ ಆಗಂತ ಸಾಕ್ ಸಾಕಷ್ಟು ವಿಷಯಗಳು ಈ ಒಂದು ಎಲ್ಲೋರ ಕೇವ್ಸಲ್ಲಿದೆ. ಇದು ಇರ್ತಕ್ಕಂಥದ್ದು ಮಹಾರಾಷ್ಟ್ರ ಜಿಲ್ಲೆ, ಮಹಾರಾಷ್ಟ್ರ ಸ್ಟೇಟಲ್ಲಿ ಎಲ್ಲೋರ ಅಂತಕ್ಕಂಥದ್ದಿದೆ. ಸೊ ಇಷ್ಟು ಮಾಹಿತಿ ನಮಗೆ ಗೊತ್ತೇ ಇರಲ್ಲ, ಸುಮ್ಮನೆ ನೋಡಿ ಸುಮ್ಮನೆ ಆಗ್ತಾ ಇದ್ವಿ. ಆಮೇಲೆ ನಿಮಗೂ ಗೊತ್ತಿದೆ, ನಮ್ಮ ಹಂಪಿ, ಹಂಪಿದ್ ಕೂಡ ಹಾಕಿದ್ದಾರೆ. ಹಂಪಿದ್ ಯಾಕೆ ಹಾಕಿದ್ದಾರೆ ಅಂದ್ರೆ ಕಲ್ಲಿನ ರಥ, ಅದು ಏಕಶಿಲೆ, ಅಂದ್ರೆ ಒಂದು ಕಲ್ಲಲ್ಲಿ ಕೆತ್ತಿರೋಂಥದ್ದು. ಬಟ್ ಇಲ್ಲಿರ್ತಕ್ಕಂಥ ಈ ಥರ ಒಂದು ಬೃಹತ್ ಗಾತ್ರದ ಒಂದೇ ಒಂದು ಕಲ್ಲಿನಲ್ಲಿ ಮಾರಿರ್ತಕ್ಕಂಥ ಒಂದು ದೊಡ್ಡ ಗುಹೆ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದು ವಿಸಿಟ್ ಮಾಡ್ತಾ ಇರ್ತಾರೆ. ಸೊ ಈ ವಿಷಯ ಮಾಹಿತಿ ನಿಮಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇರ್ತೀವಿ. ಇಲ್ಲಿದೆಯಲ್ಲ ಇದು, ಇದು ಏಕ ಕಂಬ ಇದೆ, ಈ ಕಂಬ ಪೂರ್ತಿ, ಓಕೆನಾ. ಆಮೇಲೆ ಇಲ್ಲಿ ನಿಮಗೆ ಇಲ್ಲಿ ಚಿಕ್ಕದಾಗಿ ಕಾಣಿಸುತ್ತೆ ನೋಡಿ, ಇಲ್ಲಿ ಬಸವಣ್ಣ ಕಾಣಿಸುತ್ತೆ ನೋಡಿ ಲೆಫ್ಟಲ್ಲಿ, ಅಲ್ಲೊಂದು ಕಾಣಿಸ್ತಾ ಇದೆ. ಈ ಗೈಡ್ ಒಬ್ಬರನ್ನ ಕೇಳಿದ್ವಿ ಯಾಕೆ ಇಪ್ಪತ್ತು ರೂಪಾಯಿ ನೋಟಲ್ಲಿ ಎಲ್ಲೋರ ಒಂದು ಕೇವ್ಸ್ ಇದೆ ಅಂತ. ಅವ್ರು ಹೇಳಿದ್ರು ಇಡೀ ಪ್ರಪಂಚದಲ್ಲಿ ಈ ಥರದ ಒಂದು ಗುಹೆ ಎಲ್ಲೂ ಇಲ್ಲ. ಸೊ ಹಂಗಾಗಿ ಈ ಥರ ಒಂದು ಪಾರಂಪರಿಕ ಕಟ್ಟಡವನ್ನ ನೋಟ್ ಮೇಲೆ ಮುದ್ರಣ ಮಾಡಿದ್ರೆ ಜನ ನೋಡಿದಾಗೆಲ್ಲ ಈ ಒಂದು ಪ್ಲೇಸಿಗೆ ಬರ್ತಾರೆ, ನಮ್ಮ ಒಂದು ಇತಿಹಾಸ ಅಥವಾ ಕಲೆ ಶಿಲ್ಪಕಲೆಗಳ ಬಗ್ಗೆ ಅವ್ರಿಗೆ ಒಂದು ಅಭಿರುಚಿ ಮೂಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದೊಂದು ಚೂಸ್ ಮಾಡಿದ್ದಾರೆ ಅಂತ ಹೇಳಿದ್ರು. ತುಂಬಾ ಅದ್ಭುತವಾಗಿದೆ ಇದು.
कैलाशनाथ टेम्पल है एलोरा में। टोटल थर्टी फोर केव्स में से इम्पोर्टेड केव्स है। नंबर सिक्सटीन कैलाश टेम्पल, जिस गुफा में खड़े हैं हम, ये गुफा में सबसे बड़ा है। रामायण, महाभारत, शिवपुराण, विष्णु भगवान की प्रतिमा बनी हुई है। मेन मेन गुफा को हम इसके पास इनको दिखा रहे हैं।
आओ आओ इधर एक्सप्लेन करो सर, ये क्या क्या है एक्सप्लेन करो।
ये जो टेम्पल है कैलाश टेम्पल दिखता है, ये ट्वेंटी रुपीज़ के ऊपर फोटो खींचा हुआ है।
इधर इधर।
इधर में एक साइड में रामायण है, एक साइड से महाभारत है, ऊपर एक शिवलिंग है और एक साइड में, दोनों साइड में दो गैलरी बनता है। Okay sir, thank you.